ಹೆಸರು ಕುಷ್ಮಿತಾ ಸಾಯಿ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ವಿದ್ಯಾದೀಪ್ತಿ ಪಬ್ಲಿಕ್ ಶಾಲೆ. ನಾನು ಕಂಠಪಾಠ ಹೇಳಕ್ಕೆ ಬಂದಿದ್ದೇನೆ. ಕೂಸು ಇದ್ದ ಮನೆಗೆ ಬೀಸನಿಗೆ ಯಾತಕ, ಕೂಸು ಕಂದಯ್ಯ ಹೊಲ ಹೊರಗೆ ಹಾರಿದರ, ಕೂಸು ಕಂದಯ್ಯ ಹೊಲ ಹೊರಗೆ ಹಾರಿದರ, ಬೀಸನಿಗೆ ಗಾಳಿ ಸುಯ್ದಾವ, ಬೀಸನಿಗೆ ಗಾಳಿ ಸುಯ್ದಾವ. ಹಾರಿ ಬಾರನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮಾರಿ ತೊಳೆದೇನ, ಬಂಗಾರ ಮಾರಿ ತೊಳೆದೇನ. ಕೂಸು ಇದ್ದ ಮನೆಗೆ ಬೀಸನಿಗೆ ಯಾತಕ, ಕೂಸು ಕಂದಯ್ಯ ಹೊಲ ಹೊರಗ, ಕೂಸು ಕಂದಯ್ಯ ಹೊಲ ಹೊರಗ ಆಡಿದರ, ಬೀಸನಿಗೆ ಗಾಳಿ ಸುಯ್ದಾವ, ಬೀಸನಿಗೆ ಗಾಳಿ ಸುಯ್ದಾವ. ಅಲುವ ಕಂದನ ತುಟಿಯು ಅವಲಾದ ಕುಡಿಯಂಗ, ಕುಡಿಯುಬ್ಬು ಬೇವಿ ನೆಸಲಂಗ, ಕುಡಿಯುಬ್ಬು ಬೇವಿ ನೆಸಲಂಗ, ಕಣ್ಣೋಟ ಶಿವನ ಕೈಯಲುಗು ಹೊಲದಂಗ, ಶಿವನ ಕೈಯಲುಗು ಹೊಲದಂಗ. ಕೂಸು ಇದ್ದ ಮನೆಗೆ ಬೀಸನಿಗೆ ಯಾತಕ, ಕೂಸು ಕಂದಯ್ಯ ಹೊಲ ಹೊರಗ, ಕೂಸು ಕಂದಯ್ಯ ಹೊಲ ಹೊರಗ ಆಡಿದರ, ಬೀಸನಿಗೆ ಗಾಳಿ ಸುಯ್ದಾವ, ಬೀಸನಿಗೆ ಗಾಳಿ ಸುಯ್ದಾವ. ಕಂದನ ಕಿರಿಕಿರಿ ಇಂದೇನು ಹೇಳಲಿ, ಬಿಂದಿಗೆ ಹಾಲು ಸುರಿಬಂದ, ಬಿಂದಿಗೆ ಹಾಲು ಸುರಿಬಂದ, ಚಂಜಿಯ ಚಂದ್ರಮನ ತಂದು ನೀ ಸಂದ, ಚಂದ್ರಮನ ತಂದು ನೀ ಸಂದ. ಕೂಸು ಇದ್ದ ಮನೆಗೆ ಬೀಸನಿಗೆ ಯಾತಕ, ಕೂಸು ಕಂದಯ್ಯ ಹೊಲ ಹೊರಗ, ಕೂಸು ಕಂದಯ್ಯ ಹೊಲ ಹೊರಗ ಹಾರಿದರ, ಬೀಸನಿಗೆ ಗಾಳಿ ಸುಯ್ದಾವ, ಬೀಸನಿಗೆ ಗಾಳಿ ಸುಯ್ದಾವ. ಧನ್ಯವಾದಗಳು.